ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ. ಈ ವರ್ಷ ದೀಪಾವಳಿ ಅಂತೂ ನನಗೆ ತುಂಬ ನೆನಪಿರುತ್ತೆ. ಯಾಕಂದರೆ ಡಿಫ್ರೆಂಟು, ತುಂಬ ಸೆಲೆಬ್ರೇಟ್, ತುಂಬ ಗೊತ್ತಾಯಿತು, ಒಂಥರ ಖುಷಿ ಆಯಿತು. ಪದ್ಧತಿಗಳು ಬೇರೆ, ದೀಪಾವಳಿ ಹಬ್ಬ ಈ ಥರನೂ ಮಾಡ್ತಾರಾ ಅನ್ನೋ ಒಂದು ತಿಳ್ಕೊಂಡೆ ನಾನು. ಅಂದರೆ ನಮ್ಮ ಸೈಡ್ ಈ ಥರ ಏನೂ ಮಾಡೋದಿಲ್ಲ. ನನಗೆ ಭಾಳ ಖುಷಿ ಆಯಿತು. ಅದಾದಮೇಲೆ ಎಲ್ಲರಿಗೂ ಆರತಿ ಮಾಡಿದ್ಮೇಲೆ ಹೋಳಿಗೆ, ಕಡುಬು ಎಲ್ಲ ಮಾಡ್ತಾಯಿದ್ದೀವಿ. ಅಂದರೆ ಈ ಕಡೆಯವರು ಉದ್ದುದ್ದ ಮಾಡ್ತಾರಂತೆ ಒಬ್ಬಟ್ಟು. ಅದು ಹೇಗೆ ಅನ್ನೋದು ನನಗೆ ಆಂಟಿ ಹೇಳ್ಕೊಡ್ತಿದ್ದಾರೆ. ಅದು ಉದ್ದ ಲಟ್ಟಿಸ್ಬೇಕು ಅಂತ, ಅದ್ರೊಳಗೆ ತುಂಬಿ ಎಣ್ಣೆ ಕರಿಯೋದು. ಇನ್ನು ಅಡುಗೆ ಗಿಡಿಗೆ ಎಲ್ಲ ಆಯಿತು. ಈವ್ನಿಂಗ್ ಅಂತೂ ಎಲ್ಲ ಕಲ್ಲ ಒರೆಸಿ, ಎಲ್ಲ ರಂಗೋಲಿ ಹಾಕಿ, ಕಲ್ಲೊರೆಸಿ ರಂಗೋಲಿ ಹಾಕಿ ದೀಪ ಹಚ್ಚೋಣ ಅಂತ ಇನ್ನೆಲ್ಲ ಕಾರ್ಯಕ್ರಮ ಅಂತೂ ಸ್ಟಾರ್ಟ್ ಆಗೇ ಬಿಟ್ಟಿದೆ. ಆಲ್ಮೋಸ್ಟ್ ಕತ್ಲು ಆಗಿದೆ. ಕರೆಂಟ್ ಒಂದು ಇರಲಿಲ್ಲ, ಅಂಕಲ್ ಹೋಗಿ ಕರೆಂಟ್ ರೆಡಿ ಮಾಡಿದ್ರು. ನಾವು ಆ್ಯಕ್ಚುಲಿ ಇದು ಮಾಡ್ತಿರೋದು ಹಬ್ಬ ಬಿಜಾಪುರಕ್ಕೆ ಹೋಗಿ ಗೋಲ್ ಗುಂಬಜ್ ನೋಡ್ಕೊಂಡು ಬಂದು ಮಾಡ್ತಾಯಿದ್ದೀವಿ ನೋಡಿ. ಇನ್ನೇನು ನಾನು ನಾಳೆ ಊರಿಗೆ ಹೋಗಬೇಕು. ಇವತ್ತು ಹಬ್ಬ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ನನಗಂತೂ ಭಾಳ ಖುಷಿ ಆಯಿತು. ಈ ದೀಪಾವಳಿ ನನಗೆ ಜೀವನ ಪೂರ್ತಿ ನೆನಪಿದ್ದೋಗುತ್ತೆ. ಯಾಕಂದರೆ ಈ ಥರ ಒಂದು ಸೆಲೆಬ್ರೇಟ್ ನಾನು ಇದುವರೆಗೂ ಎಲ್ಲೂ ಮಾಡ್ಕೊಂಡಿರಲಿಲ್ಲ. ಒಂಥರ ಮನಸ್ಸಿಗೆ ಭಾಳ ಖುಷಿ ಆಯಿತು. ಹಾಗಾಗಿ ನಿಮ್ಮ ಹತ್ರನೂ ಹಂಚ್ಕೋಬೇಕು ಈ ಹ್ಯಾಪಿನೆಸ್ ಅಂತ ನಾನು ವಿಡಿಯೋ ಶೂಟ್ ಮಾಡಿದ್ದೀನಿ. ನೀವು ಈ ಥರ ಹಬ್ಬ ಸೆಲೆಬ್ರೇಟ್ ಮಾಡ್ಕೊಂಡಿರೋರು ನನಗೆ ಕಾಮೆಂಟ್ ಮಾಡಿ, ಓಕೆನಾ? ಎಲ್ಲರಿಗೂ ಹ್ಯಾಪಿ ದೀಪಾವಳಿ ಒಂದು ಸೆಕೆಂಡು. ನಾನಂತೂ ಭಾಳ ಭಾಳ ಖುಷಿ ಆಯಿತು. ಅದರಲ್ಲಿ ಮಕ್ಕಳಂತೂ ಇನ್ನು ಹೇಳಲೇಬೇಕಾಗಿಲ್ಲ, ಅಷ್ಟು ಖುಷಿಪಟ್ಟರು. ಒಂಥರ ನನಗಿದು ಜೀವನದಲ್ಲಿ ಯಾವತ್ತೂ ಮರ್ತೋಗೋ ದಿನ ಅಂತಲೂ ಹೇಳ್ಬೋದು. ಭಾಳ ಖುಷಿ ಆಯ್ತು ನನಗೆ. ಇದು ಫ್ರೆಂಡ್ಸ್ ನಮ್ಮ ವಿಡಿಯೋ. ಯಾರ್ಯಾರು ನಮ್ಮ ಮೊದ ನಮ್ಮ ಚಾನಲ್ ಮೊದಲನೇ ಸಲ ನೋಡೋಂಗಿದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇನ್ನು ಇಲ್ಲಿ ಅಂಕಲ್ಗೆ ಅವತ್ತು ಆ್ಯಕ್ಚುಲಿ ಆರಾಮಿರಲಿಲ್ಲ, ಆದರೂ ನಮ್ಮ ಹತ್ರ ಸೆಲೆಬ್ರೇಟ್ ಮಾಡ್ಕೊಳ್ಳೋಕೆ ಬಂದಿದ್ದಾರೆ. ಪಾಪ ಆರಾಮ್ ಅನ್ನಿಸ್ತಿರ್ಲಿಲ್ಲ ಅವರಿಗೆ, ನಮಗೋಸ್ಕರ ಬಂದಿದ್ದಾರೆ. ಇನ್ನು ನನ್ನ ಮಗ, ನಮ್ಮ ಮನೆಯವರಂತೂ ಹೊರಗಡೆನೇ ಹೋಗ್ಬಿಟ್ಟಿದ್ದಾರೆ. ತುಂಬ ಖುಷಿಯಲ್ಲಿ ಪಟಾಕಿ ಅಂತೂ ಹೊಡಿತಿದ್ದಾರೆ. ಅಲ್ಲಿ ಗಾಡಿ ಸೀದೇರಿ ಅಂತಂದ್ರೂ ಅವ್ರ ಹ್ಯಾಪಿನೆಸ್ ಅವ್ರಿಗೆ ಆಗಿಬಿಟ್ಟಿದೆ. ಹಾಗೆ ಹೀಗಾಗಿ ಎಲ್ಲರೂ ಸೇರಿಕೊಂಡು ಈ ಥರ ಪಟಾಕಿಗಳನ್ನು ಹೊಡಿತಾ ಇದ್ದೀವಿ. ಇನ್ನು ಪಟಾಕಿಗಳೆಲ್ಲ ಹೊಡೆದಾದ್ಮೇಲೆ ನೈಟು ಡಿನ್ನರ್ಗಂತೆಲ್ಲ ರೆಡಿ ಮಾಡಿಟ್ಟು ಬಂದಿದ್ದೀವಿ. ಇದರಲ್ಲಿ ಎಲ್ಲರಿದ್ದಾನೆ ಒಬ್ಬ ಅಣ್ಣ, ಸಚಿನ್ ಅಣ್ಣ ಅಂತ ಅವರೊಬ್ಬರಿಲ್ಲ. ಅವರೊಂದು ಸ್ವಲ್ಪ ಹಾಲೆಲ್ಲ ಕೊಟ್ಟು ಬರೋಕ್ಕೆ ಜಮಖಂಡಿಗೆ ಹೋಗಿದ್ದಾರೆ. ಅವರೊಬ್ರು ಇದ್ದಿದ್ರೆ ತುಂಬ ಮೆಮೊರೇಬಲ್ ಆಗ್ತಿತ್ತು ನನಗೆ ಈ ವಿಡಿಯೋ. ಈ ವಿಡಿಯೋ ಅಂತಲ್ಲ, ಅಲ್ಲಿ ಇದ್ದಿದ್ದು ಒನ್ ವೀಕು ನನಗೆ ಎವ್ರಿ ಡೇನೂ ಸ್ಪೆಷಲ್ಲೇ ಹೇಳಬೇಕಂದ್ರೆ. ಅಷ್ಟು ಖುಷಿ ಆಯಿತು ನನಗೆ. ಭಾಳ ಒಂಥರ ಒಂಥರ ಖುಷಿ. ಮಕ್ಕಳು, ನಾನು, ನಮ್ಮ ಮನೆಯವರು ಇವು ತುಂಬ ನಾವು ಹೋಗಿದ್ದಕ್ಕೆ ಇಲ್ಲಿ ಇವ್ರೂ ಭಾಳ ಖುಷಿಪಟ್ಟರು. ಈಗ ಆ್ಯಕ್ಚುಲಿ ನಾವು ಮತ್ತೆ ಮದುವೆಗಂತ ಬರಬೇಕು, ಅದು ಡಿಸೆಂಬರಲ್ಲಿ ಬರುತ್ತೆ. ನೆಕ್ಸ್ಟು ಆ ವಿಡಿಯೋದಲ್ಲಿ ಮತ್ತೆ ಸಿಗೋಣ, ಓಕೆನಾ? ಬಾಯ್. ಹೇಗನ್ನಿಸ್ತು? Like, comment, subscribe. Bye.